ಎಲ್ಲರೂ ಒಂದು ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡ್ಬಿಡುದು ಅವ್ರವ್ರ ಕ್ಷೇತ್ರಗಳಿಗೆ. ಕ್ಷೇತ್ರ ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡು ಈ ನಮ್ಮೆಲ್ಲ ಹೊಳಿ ಖಾಲಿ ಮಾಡೋದು. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಈ ನಮ್ಮ ಬ್ಯಾಸಿಗ್ಯಾಗ ಈ ನಮ್ಮ ಹೊಳಿ ಬತ್ಕೋತ ಬರತೈತಿ, ಬತ್ಕೋತ ಬರತೈತಿ. ಬತ್ಕೋತ ಬರೋದ್ರಾಗ ಮತ್ತ ನಮ್ಮ ಕುಡಿ ನೀರಿನ ನೆಪ ಹೇಳಿ ಲಿಫ್ಟ್ ಇರಿಗೇಷನ್ ಮುಖಾಂತರ ಈ ಬಬಲೇಶ್ವರ ತುಬ್ಚಿ ಏತ ನೀರಾವರಿ ವತಿಯಿಂದ ನಮ್ಮ ಕುಮಟಿಗೆ ಪಂಪ್ ಹೌಸ್ನಿಂದ ನೀರ್ ಲಿಫ್ಟ್ ಇರಿಗೇಷನ್ ಮಾಡತ್ತಾರ. ಇದು ಯಾರಿಂದ ನಡತ್ತಂದ್ರೆ ಅಲ್ಲಿ ಒಬ್ಬ ಪ್ರಭಾವ ಒಬ್ಬ ಉಸ್ತುವಾರಿ ಸಚಿವರಿಂದ ನಡೆದೈತಿ. ನಮ್ಮ ಬಾಗಲಕೋಟೆ ಪ್ರವಾಹ ಸಚಿವರಿಗೆ ಗೊತ್ತಿಲ್ಲ, ಯಾವ ಶಾಸಕರಿಗೂ ಗೊತ್ತಿಲ್ಲ, ಯಾವ DC ಅವ್ರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ಯಾರಿಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯವ್ರಿಗೆ ಗೊತ್ತಿಲ್ಲ. ನಮ್ಮ ಬಾಗಲಕೋಟೆ ನೀರನ್ನ ಬಿಜಾಪುರ ಜಿಲ್ಲೆಗೆ ಒಯ್ಯತ್ತಾರ. ಈ ಅನ್ಪ ಇದು ಎಷ್ಟು ಅನ್ಯಾಯಪ್ಪ ಇದ. ಅವ್ರಿಗೆ ಕುಡಿಯಾಕ ನೀರು ಅವರು ಇದು ಇಲ್ಲಿ ನಾವು ಸಾಯುದಿಲ್ಲ. ದನಕರುಗಳಿಗೆ ಮನುಷ್ಯರಿಗೆ ಯಾರಿಗೂ ನೀರಿಲ್ದ ನಾವು ಸಾಯ್ಬೇಕು. ನಿಮ್ಗೆ ಗೊತ್ತಿರ್ಲಿ, ರಬ್ಕೋಯ್ ಬನಹಟ್ಟಿ, ತೇರದಾಳ ಹಾಗೂ ಜಮಖಂಡಿಗೆ ಈ ಕೃಷ್ಣಾ ನದಿ ನೀರ ಬರ್ತೈತಿ. ಸುಮಾರು ಒಂದು 2.5-3 ಲಕ್ಷ ಜನಕ್ಕೆ ಕುಡಿ ನೀರು ಆಶ್ರಯ ಇದೆ. ಹಾಗೂ ಅದ್ರ ಜೊತೆನ ಎಲ್ಲ ರೈತರು ಸಹ ಬ್ಯಾಸಿಗೆ ನೀರಿನ ವ್ಯವಸ್ಥೆನೂ ಐತೆ. ಮತ್ತೆ ಈ ನೀರು ಹೋದ್ರೆ ಅಂದ್ರ ಮತ್ತೆ ನಾವೇನ್ ಮಾಡೋದಿಲ್ಲ? ನೀವು ಅವ್ರು ಕುಡಿಯಾಕ ನೀರು ಕೊಡ್ತೀರಿ, ನಾವೇನ್ ಕುಡಿಯುದು? ಹುಚ್ಚು ಕುಡಿನು ಎಲ್ಲಾರು ಕುಡಿಲಿ. ಮತ್ತೆ ದನ ಕರುಗಳು ಏನ್ ಮಾಡ್ಬೇಕ? ರೈತರು ಏನ್ ಮಾಡ್ಬೇಕ? ಇದೇಗ ಅವ್ರು ಅಧ್ಯಕ್ಷ ಹೇಳಿದಂಗ ನಾವೆಲ್ಲ ಗುಳೆ ಹೋಗ್ಬೇಕ, ಗುಳೆ ಹೋಗೋದಾಕತಿ. ನಿಮ್ಮಲ್ಲೇ ಗುಳೆ ಬರ್ತೀವಿ ನಾವು, ನಿಮ್ಮಲ್ಲೇ ಬರ್ತೀವಿ. ನೀರು ನೀವು ತಂದು ಅಲ್ಲಿ ಕೊಡ್ರಿ, ನಾವು ಅಲ್ಲೇ ಗುಳೆ ಬರ್ತೀವಿ. ನಾವು ಜೀವನ ಅಲ್ಲೇ ಸಾಕ್ತೀವಿ. ದನಕರುಗಳನ್ನ, ಮಕ್ಕಳನ್ನ, ಮರಿನ ಎಲ್ಲ ಸಂಸಾರ ತಂದು ನಾವು ಅಲ್ಲಿ ಬಾಳೆ ಮಾಡ್ತೀವಿ. ನಾವು ನಮ್ಮನ್ನ ಅಲ್ಲೇ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ ಅಲ್ರಿ, ಮತ್ತೊಬ್ಬನ ಕುತ್ತಿಗೆ ಮತ್ತೊಬ್ಬರನ್ನ ಬದುಸುದಾಗಿ ಏನ್ ಅರ್ಥೈತಿ ಹೇಳ್ರಲ್ಲ. ಮತ್ತ ನಾ ಏನತ್ತನು, ಇದಕ್ಕೆ ಎಲ್ಲ ನಮ್ಮ ಉಸ್ತುವಾರಿ ಸಚಿವರು ಹಿಡ್ಕೊಂಡ ನಮ್ಮ ಈ ಜಿಲ್ಲೆಯ ಎಲ್ಲ ಶಾಸಕರು ನಮ್ಮ ಜೊತೆ ನಿಂತ, ರೈತರ ಜೊತೆ ನಿಂತ ಈ ಒಂದು ಹೋರಾಟಕ್ಕೆ ಒಂದು ಹೊಸ ರೂಪವನ್ನು ಕೊಡ್ಬೇಕಂತ ನಾ ಕೇಳ್ಕೊಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನೀವಾಗ ನಾವು ಸಾಕಷ್ಟು ಈ ನಾವು ಕೃಷ್ಣಾ ನದಿಯಿಂದ ಸಾಕಷ್ಟು ಅನ್ಯಾಯಗಳು ಮೊದಲಿಂದ ಈಗಿಂದಲ್ಲ, ಸುಮಾರು 20 ವರ್ಷಗಳಿಂದ ಅನ್ಯಾಯ ಅನುಭವಿಸ್ಕೊತ ಬಂದೆವು. ಯಾಕಂದ್ರೆ ಎಲ್ಲೋ ಅಲ್ಲಿ ಆಲ್ಮಟ್ಟಿ ಡ್ಯಾಮ್ ಮಾಡ್ರಿ, ಅಲ್ಲಿ ಮುಂದಿನವ್ರಿಗೆ ಜಮೀನುಗಳು ನೀರಾವರಿ ಮಾಡ್ರಿ, ನಮ್ಮ ನೀರ ಮುಳುಗಡೆ ಸತ್ತೋದು. ಕೋಟಿ ಜಮೀನ 30 ಲಕ್ಷ ರೂಪಾಯಿ ಕೊಡಕತ್ರು, ಅಲ್ಲಿ ಲಕ್ಷ ಜಮೀನ ಕೋಟಿ ಕೋಟಿ ರೂಪಾಯಿ. ಅದು ಏನಾಗ್ತಿದೆ ಅನ್ಯಾಯ? ಎಷ್ಟ್ ಅನ್ಯಾಯ, ಎಷ್ಟ್ ಅನ್ಯಾಯ ಸಹಿಸ್ಕೋಬೇಕು ನಾವ? ಇವತ್ತ ಇದ್ದ ನೀರನ್ನ ಮತ್ತೆ ಬಿಜಾಪುರ ಜಿಲ್ಲೆಗೆ ಒಯ್ದು ಅಂದ್ರೆ ನಾವು ಏನ್ ಕಂಡು ಇವ್ರಿಗೆ ತಿಳಿವತ್ತ, ಇವ್ರು ಏನು ನಿಗಂಗಿಲ್ಲ, ಇವ್ರು ಏನು ಮಾಡ್ಕೋಕಾಗಿಲ್ಲ, ನಾವ್ ಎಷ್ಟು ಬೇಕಾದ್ರೆ ನೀರು ಏನು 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 ಅದೇ ತಿಳ್ಕೊಂಡಿರ್ಬೋದು. ಆದ್ರೆ ನಾವು ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ ಯಾರು ಎಲ್ಲರೂ ನಾವು ಒಗ್ಗಟ್ಟಾಗಿ ನಿಂತೀವಂದ್ರ ಈ ಹೋರಾಟಕ್ಕೊಂದು ಒಂದು ರೂಪರೇಷೆ ಮಾಡ್ಕೊಂಡ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ವು ಅಂದ್ರ ನಮ್ಗೆಲ್ಲ ನ್ಯಾಯ ಸಿಗುತ್ತೆ. ಏನೇ ಆಗ್ಲಿ ನೋಡು, ಇದೇ ಒಂದು ಪಾರ್ಟ್ 2 ಒಂದು ಅನ್ನೋರು ಒಂದು ಹೇಳ್ರಿ, ಪಾರ್ಟ್ 2 ಒಂದು ನೀರು ಬಿಡಿಸೋ ವ್ಯವಸ್ಥೆ ಹೇಳ್ರಿ. ನೀರು ಬಿಡಿಸೋ ವ್ಯವಸ್ಥೆ ಆಗುದಿಲ್ರಿ ಅವ್ರು. ನೀವು ಗಜಮ್ ನಿಂತ್ರು ಅವ್ರು ಮಹಾರಾಷ್ಟ್ರದವ್ರು ಯಾವಾಗ ನೀರು ಬಿಡ್ಬೇಕು ಅವಾಗ ಬಿಡ್ತಾರೆ. ನೀವು ಎಷ್ಟು ನೀರು ನಿಂತು ಹೊಯ್ಕೊಂಡ್ರೆ ಅವ್ರು ನೀರು ಬಿಡಂಗಿಲ್ಲ. ಅದಕ್ಕೆ ಆ ಪ್ಲಾನ್ ನಾವು ಬಿಡುನು. ನಮ್ಗೇನ ನಮ್ಮ ನೀರು ಬೇರೆ ಜಿಲ್ಲೆಗೆ ಹೋಗ್ಬಾರ್ದು, ನಮ್ಗೆ ಹೆಚ್ಚಿನ ನೀರು ಹೋಗ್ಲಿ, ನಮಗೆ ಕಡಿಮೆ ಆದ ನೀರು ಬೇರೆ ಜಿಲ್ಲೆಗೆ ಹೋಗ್ಬಾರ್ದು. ಇದನ್ನ ನಾವೆಲ್ಲರೂ ಮನಗಂಡ ದಯವಿಟ್ಟು ಇಲ್ಲೇನು ನಾವು ರಸ್ತೆದಾಗ ಕೂತೀವು, ಇದಕ್ಕೊಂದು ನ್ಯಾಯ ಸಿಗುವವರಿಗೆ ನಾವೆಲ್ಲರೂ ಕಂಕಣ ಬದ್ಧಾಗಿ ನಿಂದ್ರು ದಯವಿಟ್ಟು ಅಂಜದ್ ಓಡಿ ಹೋಗುದು ಬೇಡ್ರಿ. ಇವತ್ತು ಅಂಜಿ ಓಡಿ ಹೋಗ್ತೀವಿ, ನಾಳೆ ನಮ್ಮ ದನಕರುಗಳ ನಾವು ನಮ್ಮ ಜಮೀನ ಎಲ್ಲ ಹಾಳಾಗಿ ಹೋಗ್ಬಿಡ್ತಾವ್ರಿ. ಅದಕ್ಕೆ ದಯವಿಟ್ಟು ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋನು, ಯಾರಿಗೂ ಹೊಸಬಿ ಮಾತಾಡಲ್ಲ, ಯಾವ ಅಧಿಕಾರಿಗಳಿಗೂ ಯಾರಿಗೂ ಏನು ಅನ್ನಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋನು. ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದಾಗ ಅವ್ರ ಜೊತೆ ಚರ್ಚೆ ಮಾಡೋಣ ಅಂತ ನಾ ಒಂದು ಹೇಳಕ್ ಇಷ್ಟ.
ಇಲ್ಲನ್ರಿ ನಮ್ಮ ತಾಲೂಕ್ನವ್ರು ಹೌದಲ್ರಿ, ಅವ್ರು ದಂಡಾಧಿಕಾರಿಗಳು ನಮ್ಮವ್ರು ಹೌದಲ್ರಿ. ಅವ್ರು ಎದಕ್ಕೆ ಬಿಡುವಾರ ತಮ್ಮ ಅಧಿಕಾರಿಗಳು ಎಷ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವ್ರಿ. CPI ಸಾಹೇಬ್ರು ಕೇಳಿದ್ವು, 11 ಗಂಟೆಗೆ ಸತ್ತ ಬರ್ತಾರೆ, 1 ಗಂಟೆ ತನಕ ಅವ್ರು ಏನು ಅನ್ಲಿಲ್ಲ. ಅಲ್ಲಿ ಸಾಹೇಬ್ರು ಬರ್ತನಕ 5 ಗಂಟೆ ತನಕ 5 ಗಂಟೆ ತನಕ ಆದ್ರೂ ಬರ್ಲಿಲ್ಲ. 5 ಗಂಟೆಕ ನಾವು ಬ್ಯಾರಿಕೇಡ್ ತಗೊಂಡು ಒಳಗೆ ಹೋದ್ರ ನಮ್ಮನ್ನ 10 ಮಂದಿ ಜೈಲ್ಗೆ ಹೋಗಿದ್ರಿ ಅವ್ರು. ನಾವ್ ಏನ್ ನುಕ್ಸಾನ್ ಮಾಡಿದ್ವಿ ತಮ್ಮ ಜೈಲ್ಗೆ ಹೋಗಿದ್ರು ಬದಲ ನನಗೆ ಉತ್ತರ ಕೊಡ್ಬೇಕ. ನನ್ನ ಮೇಲೆ FIR ಬರ್ತಿದ್ರಿ, FIR ಆ ಕೈದಿಗಳ ಬುಕ್ನ ನಮ್ಮ ಹೆಸರು ಬರ್ತಿದ್ರ. ನಾವ್ ಏನ್ ಘಟನೆ ಮಾಡಿದ್ವಿ ಅನ್ನಕ್ಕೆ ಅವ್ರು ನನಗೆ ಪ್ರೂಫ್ ಕೊಡ್ಬೇಕ್ರಿ. ಈಗ ಆ 10 ಮಂದಿಯಾಗ ನಾನು ಒಂದು ನಿನ್ನ ಜೈಲ್ಗೆ ಹೋದಾರ ಒಳಗ ನಾ ಏನ್ ಕೈದಿ ಒಳಗ ನನ್ನ ಬುಕ್ನಾಗ ಹೆಸರು ಬರ್ತಿದ್ರ. ನಾ ಏನ್ ಅಲ್ಲಿ ಘಟನೆ ಏನ್ರ ನಾ ಅದಕ್ಕೆ ಅವಾಚ್ಯ ಶಬ್ದ ಯೂಸ್ ಮಾಡಿನೋ, ಆ ಪಂಪ್ ಹೌಸ್ ಏನ್ರ ಕೆಟ್ಟ ಮಾಡಿನೋ, ರೈತರ ಹಿತಕರಷ್ಟೇ ಕೇಳಿವ್ರು ನಾವು. ಬರೀ ತಹಸೀಲ್ದಾರ್ನ ಕಲ್ಸ್ರಿ, ಮೋಟ್ರ್ ಬಂದ್ ಮಾಡಿದ್ ಕೇಳಿವು. ನಮ್ಮನ್ನ ಕರ್ಕೊಂಡು ಸ್ಟೇಷನ್ ಕುಂಡ್ರಿಸಿ FIR ಯಾಕೆ ಮಾಡ್ಸಾಕತ್ತಿದ್ರ ಅದನ್ನ ಕೇಳ್ಬೇಕಾಯ್ತು ನಾವು. ಅದಕ್ಕೆ ಹೋರಾಟ ನಿರಂತರ ಮಾಡಿದ್ಮೇಲೆ ನಮ್ಮ CPI ಸಾಹೇಬ್ರು ಬಂದು ಇಲ್ಲ ನಾ ಎಲ್ಲ ಹೇಳ್ತಾರಂತೆ, ಮತ್ತೆ ನಮ್ಗೆ ಚಾ ಕುಡಿಸಿ ನಮ್ಮನ್ನ ಪೇಪರ್ ಹಾಳಿ ಮೇಲೆ ಸಹಿ ಮಾಡಿ ಕಳಿಸಿದ್ರಿ. ಯಾಕೆ ಇಂಥವೆಲ್ಲ ಘಟನೆ ಮಾಡಾಕ್ತಾರೆ ನಮ್ಗೆ ತಿಳಿಯೋದೈತಿ. ಎರಡೂ ಕೂತ್ರ ಕೊಡ್ಬೇಕ. ತಹಸೀಲ್ದಾರ್ ನಮ್ಮವ್ರು ಹೌದು ಅಲ್ಲೋ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಇಟ್ಟು ಕಿಮ್ಮತ್ರ ಐತಿಲ್ರಿ ಅವ್ರಿಗೆ. ತಾಲೂಕಿನ 20 ರೈತರು, 20 ಗ್ರಾಮದಿಂದ ರೈತರು ಬಂದೀವಿ ಇಲ್ಲಿ. ಅವ್ರಿಗೆ ಬರ್ಬೇಕಂತ ಮಾಡಿವೇ ಐತಿಲ್ರಿ ಇಲ್ಲಿಗೆ. ನಾವ್ ಏನು ಕೇಳಿಲ್ಲ, ಮತ್ತೇನು ಕೇಳಿಲ್ಲ ಅವ್ರನ್ನ. ತಹಸೀಲ್ದಾರ್ ಕರ್ಸ್ರಿ, ನಾವು ಮಾತಾಡ್ತೀವಿ. ಇದನ್ನ ಹೊರತುಪಡಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವ್ ಏನಾರ ಮಾತಾಡಿದ್ರ ಬೇಕಾದ್ರೆ ಎಲ್ಲಾರು ವಿಡಿಯೋ ಚೆಕ್ ಮಾಡ್ಕೋಬಹುದ್ರಿ. ನಾವ್ ಏನ್ ಮಾತಾಡ್ತಿದ್ರು ನಮ್ಮ ತಹಸೀಲ್ದಾರ್ ಥ್ರೂ ಮಾತಾಡ್ತೀವಿ, ನೀವು ಕರ್ಸ್ರಿ. ಒಟ್ಟ ಬರಾಕ್ ತಯಾರಿಲ್ರಿ ಅವ್ರು. ನಿನ್ನೇನು ಬಂದಿಲ್ಲ. ದಯವಿಟ್ಟು ಇನ್ ಬೇರೆ ಬೇರೆ ವಿಷಯಗಳದಾವ್, ತಾವೆಲ್ಲ ಇನ್ನ ನೀವೆಲ್ಲ ಹಂಚ್ಕೋರಿ, ಮತ್ತೆ ಒಳ್ಳೆ ಯತ್ನ ಮಾಡ್ಬೇಕೈತಿ. ಎರಡನೇದು ನಮ್ಮನ್ನ ಕರ್ಕೊಂಡ್ ಹೋಗಿರ್ಲಿ, ನಮ್ಮ ಮೇಲೆ ಯಾಕೆ FIR ಮಾಡೋಕೆ ನಾವ್ ಏನ್ ಅಲ್ಲಿ ತಪ್ಪು ಘಟನೆ ಮಾಡ್ತೀವಿ ಅದನ್ನ ಹೇಳ್ರಿ ನಾವು. ನಮ್ಮ ಹಕ್ಕೈತ್ರಿ, ನಮ್ಮ ಹೊಳೆ ನೀರು ಹೋಕ್ಕವು, ನಾವು ಇಲ್ಲಿ ಹೇಳಿ ಸಂಬಂಧ ನಾವು ನಮ್ಮ ಹತ್ತಿರ ಕೇಳಾಕತ್ತೀವಿ. ಅಲ್ಲಿ ಏನಾರ ನಾವು ಕೆಟ್ಟ ಘಟನೆ ಮಾಡಿದ್ರೆ ನಮ್ಮ ಮೇಲೆ ಮಾಡ್ಲಿ, ಬೇಡ ನಂಗಿಲ್ಲ. ಅದಕ್ಕೆ ಇಂಥವೆಲ್ಲ ಘಟನೆ ಆಗ್ಯಾವ್ರು ತಮಗೂ ಸ್ವಲ್ಪ ಗೊತ್ತಿರ್ಲಿ ಅಂತ ಹೇಳಿದ್ರ ವಿಷಯ ಇಷ್ಟ, ಮತ್ತೊಂದೇನಿಲ್ಲ. 2 ದಿವಸದಿಂದ ಸತತವಾಗಿ ಅದೀವಿ ಕಾರ್ಯಕ್ರಮದಾಗ. ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡ್ರಿ. ತಮ್ಮ ಮುಂದಿನವ್ರು ಏನೇನು.
ಭಾಳ ಕಷ್ಟ ನಡ್ದೈತ್ರಿ. ಮತ್ತ್ ಈಗ ಹೊಳಿ ನೀರು ಹೋದ್ಮೇಲೂ ನಮ್ ಕಬ್ಬು ಒಣಗ್ತಾವ್, ದನಗಳಿಗೆ ಮೇವು ಇರಂಗಿಲ್ಲ. ಅವ್ರು ಒಂದ್ ಜಿಲ್ಲಾಕ ಅವ್ರ ಉಳ್ಸಾಕ್ ಹೋಗಿ ಈ ಜಿಲ್ಲಾ ಕೊಲ್ತಿರ ಕೊಲ್ಲಿ ಅವ್ರು ಅಧಿಕಾರಿಗಳು ಕೊಲ್ಲಿ. ನಮ್ಮ ತಹಶೀಲ್ದಾರ್ ಸಾಹೇಬ್ರು ವರ್ಷ ನಾವ್ ಹೇಳ್ತೀವಿ, ವರ್ಷ ಪ್ರತಿ ಮನವಿ ಮಾಡ್ತೀವಿ ಅವ್ರಿಗೆ. ನೋಡಿ ಈ ಸಲ ನಮ್ಮ ರೈತರು 24 ಮುಳುಗೋಡ ರೊಕ್ಕನು ಕೊಡಾಕತ್ತಿಲ್ಲ. ಅದನ್ನ ಮಾಡಿದ್ರೆ ಒಂದ್ ರೈತರು ಏನಾರ ಬದುಕತ್ತಾರ ಅವ್ರ.
ರೊಕ್ಕ ಕೊಟ್ಟ ಮೇಲೆ.
ಅದು ಇಲ್ಲ. ಪ್ರತಿ ರೈತರು ಹೋಗ್ತೀವಿ ಬಾಗಲಕೋಟೆ ಒಳಗ ಪ್ರತಿಭಟನೆ ಮಾಡ್ತೀವಿ. ಬಾಗಲಕೋಟೆ ಒಳಗ ಪ್ರತಿಭಟನೆ ಮಾಡ್ತೀವಿ ಹೋಗಿ. ರೈತರು ಸಮಾವೇಶ ಕರೀತಾರ, 24ಕ್ಕೆ ಮುಳುಗಡೆ ಮಾಡೋಣ ಅಂತ ಹೇಳ್ತಾರ. ಅದನ್ನು ಮಾಡಕ್ ತಯಾರಿಲ್ಲ ರೈತರಿಗೆ. ಒಂದ್ ರೈತರಿಗೆ ಪರಿಹಾರ ಯಾವ್ದು ಕೊಟ್ಟಾರ ಹೇಳ್ರಿ? ಯಾರು ಗೌರ್ಮೆಂಟ್ದವ್ರು ಪರಿಹಾರ ಕೊಡಾಕುತ್ತಾ ಇರಲ್ಲ. ಆ ಪರಿಹಾರ ತಗೊಂಡ್ರ ರೈತರ ಅವ್ರು ಹೊಲಗಳ ಜಮೀನ್ ಹಾಕೊಂಡ್ ಮ್ಯಾಲ ಎಲ್ಲಾರ ಬರ್ತಾರ. ಹೊಳಿ ಬತ್ತಂದ್ರ ಬರ್ತಾರು, ಹೇಳ್ರಿ ನೀವು, ಹೇಳ್ರಿ ನೀವು. ಅದ್ರ ಮುಳುಗಡೆ ಜಮೀನಿನ ರೊಕ್ಕಾರ ಕೊಡ್ಬೇಕು ಅವ್ರಿಗೆ ರೈತರಿಗೆ. ಅವ್ರು ಬಿಟ್ರೆ ಹೊಕ್ಕಾರ ಒಮ್ಮೆ. ಅದನ್ನು ಕೊಡಾಕ್ತಾ ಇರಲ್ಲ ಗೌರ್ಮೆಂಟ್. ಮತ್ ರೈತರು ಎಷ್ಟ್ ಸಾಯ್ಬೇಕ್ರಿ ಎಲ್ಲಾರ್ಗಿ? ರೈತರದಿಂದ ಕೊಲವ್ರಿ ಇವ್ರ. ಯಾರು ಬರ್ತಾರ ಅಧಿಕಾರಿಗಳು ಬ್ಯಾರಿಗೇಟ್ ನಮ್ಗೆ ಬಂದ್ ಹಾಕ್ತಾರ್ರಿ. ಅವ್ರು ಯಾರ ತುರುಗ್ ಮಾಡ್ಲಿ, ಅವ್ರು ಬೇಕಾದ್ ಮಾಡ್ಲಿ, ಅವ್ರನ್ನ ಬಿಟ್ಟು ಬಿಡ್ತಾರೆ ಎಲ್ಲಾರಿ. ಅವತ್ತ ನಮ್ಮನ ಒಳಗ್ ಹಾಕೋರ್ ರೈತರನ್ನ ಅವ್ರು. ರೈತರು ಹೋಗ್ಲಿ ಅವ್ರ. ಅಂದ್ರ ಪರಿಸ್ಥಿತಿ ಹೆಂಗೈತಂದ್ರ, ನಮ್ಮ ಜೀವನ ಹೆಂಗೈತಂದ್ರ ರೈತರದು ಅವ್ರು ಏನ್ ಮಾಡಿದ ಮಾಡಿಸ್ಕೋಬೇಕು ನಾವು. ಅಲ್ರಿ, ಒಬ್ಬ ಆಫೀಸರ್ ಬರಾಕ್ತಾ ಇರಲ್ಲ. ತಹಸೀಲ್ದಾರ್ 2 ದಿವಸ ಡ್ಯೂಟಿ ಹಾಕಿ ಕೂತೀವಿ, ಎಲ್ಲರಿಗೂ ಹೇಳಿವು. ತಹಸೀಲ್ದಾರ್ ರಿಸೀವ್ಡ್ ಕಾಪಿ ಕೊಟ್ಟಿವಿ ಅವ್ರಿಗೆ. ನಮ್ಗೆ ಏನ್ ಹೇಳ್ಯಾರ ಅವರು ತಹಸೀಲ್ದಾರ್ ಅವರು? ಅಲ್ಲಿ ನಾವು ಸರಿ ಮಾಡ್ತೀವಿ, ನಮ್ಗೆ ಹಿಪ್ಪರಿಗೆ ಡ್ಯಾಮಿನ ನೀರ್ ಬಿಡ್ಸ್ಕೊಂಡ್ ಬರ್ತೀವಿ ಕೊಡ್ತೀವಿ ರೈತರು ಕೊಡ್ರಿ. ಇಲ್ಲಿಕ ಇಲ್ಲಿ ಗಲಗಲಿ ಬ್ಯಾರೇಜಿಂದ ನೀರ್ ಹೋಗಿಸ್ತೀರಿ ಹೋಗಿಸ್ರಿ. ಎಲ್ಲಾ ರೈತರು ಕೊಲ್ಬ್ಯಾಡ್ರಿ, ಯಾರ ರೈತರು ಕೊಲ್ಬ್ಯಾಡ್ರಿ, ಎಲ್ಲಾ ರೈತರು.